ಗೆಳೆಯರೇ, ಸೊ ಈಗ ನಾವು ಮಧುಮಲೆಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಪ್ಲ್ಯಾನ್ನೇ ಚೇಂಜ್ ಮಾಡ್ತಾವೆ. ಮತ್ತೆ ನಾವು
ಚೇಂಜ್
ಏನು
ತುಳುವೆ
ಹಾಂ ಹಾಂ ಇಲ್ಲಿ ನೋಡಿ ಏನು ಸಖತ್ತಾಗದೆ ವ್ಯೂ. ಹಾಂ, ನಾವು ಏನೋ ಪ್ಲ್ಯಾನ್ ಮಾಡ್ತೀವಿ, ಅದು ಏನೇನೋ ಆಗೋಯ್ತು, ಎಲ್ಲ ಉಲ್ಟಾ ಮಾಡ್ತಾಯಿದ್ದೀವಿ. ನಾವು ಹಿಂಗೆ ಬರೀ ಉಲ್ಟಾ ಸೀದಾನೇ ಯೋಚನೆ ಮಾಡ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ಕ್ಷಮೆ ಇರಲಿ. ನಾನು ಏನೋ ಈ ಬಂಡೀಪುರ ಸಫಾರಿಗೆ ಹೋಗೋಣ ಅಂದ್ಕೊಂಡೆ. ಸೊ ಆದರೆ ಇಲ್ಲಿ ನಾವು ಮಧುಮಲೆಗೆ ಬಂದ ತಕ್ಷಣ ಸ್ವಲ್ಪ ಪ್ಲ್ಯಾನ್ ಚೇಂಜ್ ಮಾಡ್ತೀವಿ. ಪ್ಲ್ಯಾನ್ ಬಂದು ಏನಂತಂದರೆ, ಏನು ರೋಡ್ ಎರಡೆರಡದಲ್ಲ ಮದುವೆ, ಓ ಆ ಕಡೆ ಹೋಗೋದು, ಹ್ಞೂ ಒನ್ ವೇ. ಸೀದಾ ಊಟಿ ಹೊಡಿತಾ ಇದ್ದೀವಿ ಬಂಧುಗಳೇ. ಊಟಿ ಹೋಗಿ ಮೆಟ್ಟುಪಾಳ್ಯ ಮಾರ್ಗವಾಗಿ ತಮಿಳ್ನಾಡು ಸತ್ತಿ ಬಣ್ಣಾರಿ ಹೋಗಿ ಸೇರ್ಬಿಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಏನೋ ನಮ್ಮ ಒಂದು ಈ ಒಂದು ಟ್ರಾವೆಲ್ಗೆ, ಈ ಒಂದು ವಿಡಿಯೋಗೆ ದಯವಿಟ್ಟು ಎಲ್ಲರೂ ಎಲ್ಲರೂ ಬೆಂಬಲವನ್ನು ನೀಡಿ. ಸೊ ಮುಂದೆ ಅದು ಏನೇನು ಸಿಗುತ್ತೋ ಗೊತ್ತಿಲ್ಲ, ಎಲ್ಲನೂ ಶೇರೆ ಹಿಡಿತೀವಿ. ಎಲ್ಲ ನಮ್ಮ ಫೇಸ್ಬುಕ್ ಫಾಲೋವರ್ಸ್ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಚಂದದಾರರಿಗೆ ಸಮರ್ಪಣೆ ಮಾಡ್ತೀವಿ. ಅಯ್ಯೋ, ಹುಲಿದುರ್ಗಕ್ಕೆ ಹೋಗವ ಅನ್ಕೊಂಡ್ವಿ, ಅಲ್ಲೂ ಆಗ್ಲಿಲ್ಲ. ಯಾವ್ದಪ್ಪ ಅದು, ಯಾವ ಬೆಟ್ಟ ಮದುವೆ ಅದು? ಮಧುಮಲೆ ಅಲ್ಲ, ಅದ್ಯಾವುದು ಇನ್ನೊಂದು ಹೇಳಿದ್ರಲ್ಲ, ಪಾರ್ವತಿ ಬೆಟ್ಟ. ಹ್ಞೂ ಹೌದೌದು, ಅದು ಅದು ನಾವು ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಸೊ ನೋಡಿ ಸಖತ್ತಾಗಿದೆ. ಇದೆಲ್ಲ ತಮಿಳ್ನಾಡು ಫಾರೆಸ್ಟು, ತುಂಬ ಚೆನ್ನಾಗಿದೆ ಇಲ್ಲಿ. ಏನು ನೋಡಿ ಯಾವ ರೀತಿ ಇದೆ. ಇಲ್ಲಿ ಒಂದು ನಾವು ಗಮನಿಸಬೇಕು, ನಮ್ಮ ಕರ್ನಾಟಕ ಭಾಗವಾಗಿರ್ತಕ್ಕಂಥ ಫಾರೆಸ್ಟ್ಗಳಲ್ಲಿ ಸ್ವಲ್ಪ ಶಿಸ್ತಿಲ್ಲ ನೋಡಿ. ಇದೆಲ್ಲ ಎಲ್ಲ ಹಂಗಂಗೆ ಇಲ್ಲ ಇಲ್ಲ ಎಲ್ಲ ಕಡೆನೂ ಹಂಗೆ ಅನ್ಕೋತೀನಿ. ಸೊ ನಮ್ಮ ನಮ್ಮೇ ಥಿಂಕ್ ಥಿಂಕ್ ಮಾಡಿದ್ರೆ ತಪ್ಪಾಗುತ್ತೆ ನಮ್ಗೆ ನಾವೇ. ಓಕೆ, ಇರಲಿ, ಅದೆಲ್ಲ ಬೇಡ. ಸೊ ಈಗ ಮಧು ಮಲೆ ಬಿಟ್ಟು ಊಟಿ ಊಟಿ ಮಲೆಗೆ ಹೋಗ್ತಾ ಇದ್ದೀವಿ. ಇದು ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದು ಮಲೆ ಸಾರ ಅಂತ ಹೇಳಿದ್ರು ಮಹಾದೇವು. ಇಲ್ಲಿ ನಮ್ಗೆ ಯಾವುದೇ
ಅದೇ ಮಲೆ ಮಹದೇಶ್ವರ ಎಪ್ಪತ್ತು ಮಲೆಗಳು ಊಟಿ ತನಕ ಹಬ್ಬಿದೆ ಅನ್ನೋ ಒಂದು ಇದಿದೆ.
ಊಟಿ ತನಕ ಹಬ್ಬಿದೆ ಅಂತೆ. ಮಹದೇಶ್ವರರ ಎಪ್ಪತ್ತೇಳು ಮಲೆಗಳು ಊಟಿ ತನಕ ಹಬ್ಬಿದೆ. ಆಮೇಲೆ ಆ ಕಡೆ ಬಂದು ತಿರುವಣ್ಣಮಲೈ ಆ ಕಡೆನೂ ಹಬ್ಬಿದೆ ಅಂತ ಮಾಹಿತಿ ಇದೆ. ಸೊ ಇದ್ರ ಬಗ್ಗೆ ಮುಂದಿನ ಇದು ಬಾರಿ ವಿಡಿಯೋಗಳನ್ನು ಪ್ರ ಪ್ರಸಾರ ಮಾಡ್ತೀನಿ. ಸೊ ಈಗ ನಾವು ಊಟಿ <laughs> ಮೆಟ್ಟುಪಾಳ್ಯಂ. ಏನು ಗಾಡಿ ಯಾಕೆ ಹಿಂಗೆ ನಿಲ್ಲಿಸಿದ್ದಾರೆ? ಓ, ಗಾಡಿ ಬರೋಕ್ಕಾಗ್ತಾ ಇಲ್ಲ, ಜಾಗ ಕಿರಿದಾದ ರಸ್ತೆ.
ಓಕೆ, ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ನನಗೆ ಏನು ಕ್ಯಾಮರಾ ಬ್ಯಾಟ್ರಿ ಶಾರ್ಟೇಜ್ ಆಗುತ್ತೆ, ಆದ್ದರಿಂದ ನಾನು ವಿಡಿಯೋ ಸ್ಟಾಪ್ ಮಾಡ್ತೀನಿ. ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇದೆ, ಎಲ್ಲೆಲ್ಲಿ ಚೆನ್ನಾಗಿರ್ತದೆ, ಸೊ ಆ ಒಂದು ಸ್ಥಳದ ವಿಡಿಯೋನ ತಮಗೆ ಸಮರ್ಪಣೆ ಮಾಡ್ತೀನಿ. ಸೊ ನೋಡೋಣ, ಎಲ್ಲಾದರೂ ಒಂದು ಊಟ ಮಾಡ್ತಕ್ಕಂಥ ಸ್ಥಳದಲ್ಲಿ ಸ್ವಲ್ಪ ಏನು ಈ ಬ್ಯಾಟ್ರಿಗಳನ್ನ ರೀಚಾರ್ಜ್ ಮಾಡ್ಕೊಳ್ತೀನಿ. ನನ್ನ ಹತ್ರ ಪವರ್ ಬ್ಯಾಂಕ್ ಇತ್ತು, ನನಗೆ ಅಷ್ಟೊಂದು ಐಡಿಯಾ ಉಳಿಲಿಲ್ಲ. ಡೈರೆಕ್ಟು ಸ ಬಣ್ಣಾರಿ ಅಮ್ಮನ್ ಕೊಯಿಲ್ ಸತಿ.